ಸಕ್ಕತ್ತಾಗಿದೆ ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ ನಾವು ಯೂಶಲಿ ಏನಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮ್ ಎಲ್ಲ ಆಚೆ ಹೋಗೋದು ಡಿನ್ನರ್ಗೆ ಹೋಗೋದು ಅಥವಾ ಆ ಥರ ಈ ಥರ ಪ್ಲಾನ್ ಮಾಡ್ತಿದ್ವಿ ಬಟ್ ದ ಫಸ್ಟ್ ಟೈಮ್ ಇಟ್ ವಾಸ್ ಸೋ ಮೆಮೊರೇಬಲ್ ಯಾಕಂದರೆ ಶೂಟ್ ಮಾಡ್ತಿದ್ವಿ ನಾವು ಪ್ರೊಬಬ್ಲಿ ಆಚೆ ಕಡೆ ಎಲ್ಲರೂ ಹೋಗಿದ್ದಿದ್ರು ಕೂಡ ಇಷ್ಟು ಎಂಜಾಯ್ ಮಾಡ್ತಿರ್ಲಿಲ್ಲವೇನೋ ಬಟ್ ಅಷ್ಟು ಬಿಕಾಸ್ ಆಫ್ ದ ಶೂಟ್ ನಾವು ಒಟ್ಟಿಗೆ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಇಟ್ ವಾಸ್ ಸೋ ಬ್ಯೂಟಿಫುಲ್ ಪ್ಲಸ್ ಆ ಸೆಟ್ಟಿಂಗ್ ಸಾಂಗ್ ಎಲ್ಲ ಇಟ್ ವಾಸ್ ಲೈಕ್ ಸೊ ರೊಮ್ಯಾಂಟಿಕ್ ತುಂಬ ಇಷ್ಟ ಆಗಿರುತ್ತೆ ಮೂವಿ ಮಾಡ್ತೀರಾ ನೀವಿಬ್ರು ಯಾವಾಗ ಮೂವಿ ಮಾಡ್ತೀರಾ ಅಂತ ಬಟ್ ನಾವು ನಾವ್ ಯಾವಾಗ್ಲೂ ಅಂತ ನಾವ್ ಸೂಟ್ ಆಗೋ ತರ ಯಾವಾಗ್ಲಾರ ಸ್ಟೋರಿ ಬಂದ್ರೆ ಡೆಫಿನೆಟ್ ಆಗಿ ಮಾಡ್ತೀವಿ ಅಂತ ಅದೇ ತರ ಒರ ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ಒಂದು ಮೂವಿ ಸ್ಕ್ರಿಪ್ಟ್ ಹೇಳಿದ್ರು ಅವಾಗ ನಂಗಂತ ಇಷ್ಟ ಆಯಿತು ಆ್ಯಂಡ್ ಇಟ್ ವಾಸ್ ಲೈಕ್ ಎಸ್ ನಾವು ಇದನ್ನು ಮಾಡಲೇಬೇಕು ಅಂತ ಮೂವಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ ಆ್ಯಂಡ್ ಇಟ್ಸ್ ಬೀನ್ ಅ ಬ್ಯೂಟಿಫುಲ್ ಜರ್ನಿ ಆ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ ಮೇಡಮ್ ಒಂದು ನಿಮಿಷ ಆಡಿಯೋ ಸರಿಯಾಗಿ ಕೇಳಿಸ್ತಿಲ್ಲ ಯಾರಿಗೂ ಮೈಕ್ ಮೈಕ್ ಪತ್ತಿರ ಇಟ್ಕೋಬೇಕು ಅದನ್ನು ಹಾಂ ನಿಮಿಷ